Welcome to my channel #SuvarnaPanchayathi. ನಾನು ನಿಮ್ಮ ಆನಂದ್ ರೆಡ್ಡಿ. ಆಗಸ್ಟ್ 15 ಘರ್ ಪರ್ ತಿರಂಗ ಕಾರ್ಯಕ್ರಮದ ಅಂಗವಾಗಿ ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಕಡೆ ಕಸ ವಿಂಗಡಣೆ ಮತ್ತು ಸ್ವಚ್ಛತಾ ಕಾರ್ಯಕ್ರಮ. ಸ್ವಚ್ಛತಾ ಕಾರ್ಯಕ್ರಮ ಅಂತಂದರೆ ಡ್ರೈನೇಜ್ ಕ್ಲೀನ್ ಮಾಡೋದು, ರಸ್ತೆ ಪಕ್ಕದಲ್ಲಿ ಹುಲ್ಲು ಬೆಳೆದಿರ್ತಕ್ಕಂಥ ಅದನ್ನೆಲ್ಲ ಕಟ್ ಮಾಡಿಸೋದು ಮಿಷಿನಿಂದ. ಕಾರ್ಯಕ್ರಮದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಮಜರಾಹೊಸಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತ್ತು ಸಾರ್ವಜನಿಕರಿಂದ ಈ ಸ್ವಚ್ಛತಾ ಕಾರ್ಯಕ್ರಮ ನಡೀತು. ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋ ಘರ್ ಪರ್ ತಿರಂಗ ಕಾರ್ಯಕ್ರಮದ ಅಂಗವಾಗಿ ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯತಿನವರು ಬೀದಿಗಳಲ್ಲಿ ಸ್ವಚ್ಛತಾ ಮಾಡಿರ್ತಕ್ಕಂಥದ್ದು. ಈ ವಿಡಿಯೋನು ನೀವೆಲ್ಲರಿಗೂ ಫಾರ್ವರ್ಡ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಹಾಕೊಡ್ರು. ನಮ್ಮ ಗಾಡಿಗಳು ಬರ್ತವೆ, ಮೈಕ್ ಅನೌನ್ಸ್ ಮಾಡ್ಕೊಂತಾರೆ, ಕರ್ಕೊಂಡ್ ಬರ್ತಾರೆ. ಆದ್ರೂ ಸಹ ರೋಡ್ ಸೈಡಿಗೆ ಆಗ್ತಾ ಇದ್ದಾರೆ.
ಬಾಡಿಗೆರವರಲ್ಲ, ಬಾಡಿಗೆ ಜಾಸ್ತಿ. ಬಾಡಿಗೆರವರಲ್ಲ, ಹೋಗ್ಬೇಕಾದ್ರೆ ಟೈಮಿಂಗ್ ಎಷ್ಟು ಹೊರಟೋಗ್ತಾರೆ. ಆ ಟೈಮಿಂಗ್ ಇಲ್ಲ, ಬೆಳಗ್ಗೆ 6 ಗಂಟೆಗೆ ಬರ್ತಾರೆ, ಸಾಯಂಕಾಲ 8-9 ಗಂಟೆ ಮೇಲೆ ಬರ್ತಾರೆ. ಅದೇ ಅವ್ರ ಟೈಮಿಂಗ್ 9 ಗಂಟೆ ಮೇಲೆ ಬರೋದು, ಕಿಲೋ ಎಷ್ಟು ಹೋಯ್ತಾರೆ ಅವ್ರು.
ಏನಿದು ವಿಶೇಷ ಕಾರ್ಯಕ್ರಮ
ಸರ್? ಇದು ಸ್ವತಂತ್ರ ದಿನಾಚರಣೆಗೋಸ್ಕರ ಈ ಸಲ ಹರ್ ಘರ್ ತಿರಂಗ ಕಾರ್ಯಕ್ರಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇದೆ. ಪ್ರತಿ ಗ್ರಾಮದಲ್ಲಿಯೂ ಪ್ಲಾಸ್ಟಿಕ್ ನಿಷೇಧ, ಜಲಮೂಲಗಳ ರಕ್ಷಣೆ, ಹಾಗೆ ಕಸಗಳ ಹಸಿ ಕಸ ಒಣ ಕಸ ವಿಂಗಡಣೆ, ಇದ್ರ ಬಗ್ಗೆ ಜನರಿಗೆ ಮಾಹಿತಿ ಕೊಟ್ಟು ಸಾರ್ವಜನಿಕರನ್ನ ಒಂದು ಬೆಳೆಸ್ಕೊಂಡು ಸ್ವಚ್ಛತಾ ಶ್ರಮದಾನ ಮಾಡುವಂತ ಕಾರ್ಯಕ್ರಮನ ಈ ದಿನ ನಾವು ಹಮ್ಮಿಕೊಂಡಿದ್ವಿ. ಆಗಸ್ಟ್ ಅದೇ 8ರಿಂದ 15ರ ತನಕ ಈ ಒಂದು ಸ್ವಚ್ಛತಾ ಅಭಿಯಾನ ನಾವು ಹಮ್ಮಿಕೊಂಡಿದ್ವಿ.
ಅಂದರೆ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಹಳ್ಳಿಗಳ ಕಡೆ ನೀವು
ಮಾಡ್ತಾ ಇದ್ವಿ. ಚರಂಡಿ ಪ್ಲಸ್ ರಸ್ತೆ ಬದಿಯಲ್ಲಿ ಕಸ ಹುಲ್ಲು ಅವೆಲ್ಲ ಇದಾವಲ್ಲ, ಅವು ಕ್ಲೀನಿಂಗ್ ಮಾಡ್ತಾ ಇದ್ವಿ.
ಹಾಕಿದ್ದು ನಮ್ಗೆ ಹೇಳಿ, ಒಂದು ಫೋಟೋ ಅವ್ರದ್ದು ಹೇಳಿ ಬೇಕಾದ್ರೆ.
ಹಾ, ನಾವು ಅವ್ರ ಮೇಲೆ ಬೇಕಾದ್ರೆ ಫೈನ್ ಹಾಕ್ತೀವಿ.
ಅಲ್ಲ, ಹಾಕೋದ ನೀವು ಹಾಕೋರು ನೋಡಿ ನಮ್ಗೆ ಹೇಳ್ಬೇಕು. ನೋಡಿ ಇವಾಗ ಎಲ್ಲ ಎಷ್ಟೊತ್ತಾಯ್ತು ಹೇಳ್ರಿ ಇದು.
ಪ್ರತಿದಿನ ಬಂದು ಕ್ಲೀನ್ ಮಾಡಕ್ ಆಗಲ್ಲ ಅಲ್ವಾ? ನೀವು ಒಂದೊಂದ್ ದಿವಸ ನಿಮ್ ಮನೆ ಹೆಂಗೆ ಕ್ಲೀನ್ ಇಟ್ಕೊಂತೀರೋ, ಮನೆ ಮುಂದೆ ಚರಂಡಿನೂ ಕ್ಲೀನ್ ಇಟ್ಕೊಬಿಟ್ರೆ ಎಷ್ಟು ಸುಂದರವಾಗಿರುತ್ತಲ್ವ, ಊರು ಸುಂದರವಾಗಿರುತ್ತೆ, ನಮಗೂ ಖುಷಿ ಅನ್ಸುತ್ತೆ.
ಹಾಕಿದ್ರೆ ನಂಗೆ ಕಂಪ್ಲೇಂಟ್ ಮಾಡಿ.
ನೀವು ಯಾರ ಬಂದು ಹಾಕಿದಾಗ ನೀವೊಂದು ಫೋಟೋ ಹೊಡ್ಕೊಂಡು ಕಳಿಸಿದ್ರೆ ನಾವು ಅವ್ರನ್ನ ಆಕ್ಷನ್ ತಗೊಂತೀವಿ ನಾವು.
ಪಾಪ ಅಕ್ಕವ್ರು ಹೇಳಿದ್ರು, ತಾತನವ್ರು ಚಂದ್ರಪ್ಪನವರು ಸೀನಪ್ಪನವ್ರು ಬಂದು ಹೇಳಿದ್ರು.
ಸರಿ, ಎಷ್ಟು ಪ್ಲಾಸ್ಟಿಕ್ ಇದೆ ನೋಡಿ, ವಿಷ ಆಗತ್ತೆ ಅದು.
ಯಾರು ಹೇಳ್ತಾರ ಅಕ್ಕ ನೀವು ಮೇಕೆ ಹೊಡ್ಕೊಂಡ್ ಹೋಗ್ತೀರಾ ಇಲ್ಲಿ, ಇವಾಗ ಇನ್ನ ಮೇಕೆ ಬಿಟ್ಟಿಲ್ಲ ನಾನು ಹೋಗಬಕ್ಕ ನನಗೆ ಫೋನ್ ಮಾಡಿ ಹೇಳ್ರಕ್ಕ ಅಂತ.
ನಮ್ ಗಾಡಿ ಬರುತ್ತಲ್ಲ ಸಾಕಿ,
ಅದು ಬರೋದು ಈ ಬಾಡಿಗೆಗಳವರೆಲ್ಲ ಕಾಯ್ಕೊಂಡಿರಲ್ಲ.
ಕಾಯ್ಕೊಂಡಿರಲ್ಲ ಅಂದ್ರೆ ಹೊರಗಡೆ ಇಟ್ಟರು ನಮ್ಮವ್ರು ಎತ್ಕೊಂಡು ಹೋಗ್ತಾರಪ್ಪ.
ಮಾಡ್ತಾರೆ ಪಾಪ, ಬರ್ತಾರೆ.
ಅವ್ರಿಗೆ ಏನ್ ಗೊತ್ತಾ, ಒಂದ್ಸತಿ ಅಭ್ಯಾಸ ಮಾಡಿದ್ರೆ ಹಂಗೆ ಐತೆ, ಬೆಳಿಗ್ಗೆನೆ ಬರುತ್ತೆ ಗಾಡಿ.
ವಾರಕ್ಕೆ 3 ಟೈಮು ಬರ್ತೈತೆ ಮೇಡಮ್ ಅವರೇ. ಇಲ್ಲ ಅಂತ ನಾವ್ ಹೇಳಲ್ಲ, ಪಾಪ ತಪ್ಪು ಅಂತ ನಾವು ಆ ಗಾಡಿಯವ್ರ ಮೇಲೆ ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಮಾಡ್ಕಂತಾರದು ಜನ ಬಾಡಿಗೆಯರು.
ಇದ್ಯಾರ ಮನೆ ಇದು?